SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 4ನ್ನು ಬಿಡಿಸೋಣ. ಯಾಕಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ನಿಮಗೆ ವಾರ್ಷಿಕ ಪರೀಕ್ಷೆಗೆ ಯಾವ ಥರ ಪ್ರಶ್ನೆಗಳು ಬರ್ತಾವೆ ಅನ್ನೋದು ಒಂದು ದಿಕ್ಸೂಚಿ ಆಗುತ್ತೆ. ಹಾಗಾಗಿ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಈಗಾಗಲೇ 3 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕಂಪ್ಲೀಟಾಗಿ ಬಿಡಿಸಿದ್ದೀವಿ. ಕೊನೆಯ ಮಾದರಿ ಪ್ರಶ್ನೆ ಪತ್ರಿಕೆ 4ನೇ ಮಾದರಿ ಪ್ರಶ್ನೆ ಪತ್ರಿಕೆ, ಇದನ್ನು ಕೂಡ ಕಂಪ್ಲೀಟಾಗಿ ಬಿಡಿಸೋಣ. 4 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪ್ರಶ್ನೆ ಚೆನ್ನಾಗಿ ಬಿಡಿಸೋದ್ರಿಂದ ವಾರ್ಷಿಕ ಪರೀಕ್ಷೆಗೆ ಅದೇ ಮಾದರಿಯ ಪ್ರಶ್ನೆಗಳೇ ಜಾಸ್ತಿ ರಿಪೀಟ್ ಆಗೋದ್ರಿಂದ ನಿಮಗೆ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಎಸ್, ಮೊದಲನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಭಾಗಲಬ್ಧ ಸಂಖ್ಯೆಯು? Option A √3, option B √5, option C √4, option D √7. ಭಾಗಲಬ್ಧ ಸಂಖ್ಯೆ ಅಂದ್ರೆ ಯಾವ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿದೆಯೋ, ಅಥವಾ ಇನ್ನೊಂದು ರೀತಿ ಹೆಂಗೆ ಡಿಫೈನ್ ಮಾಡ್ಬೋದು ಭಾಗಲಬ್ಧ ಸಂಖ್ಯೆಯನ್ನು? ಒಂದು ಸಂಖ್ಯೆಯ ದಶಮಾಂಶ ವಿಸ್ತರಣೆ ಅಂತ್ಯಗೊಂಡಿದ್ದರೆ ಅಥವಾ ಅಂತ್ಯಗೊಳ್ಳದೆ ಆವರ್ತವಾಗಿದ್ದರೆ ಅದು ಭಾಗಲಬ್ಧ ಸಂಖ್ಯೆ. ಇಲ್ಲಿ ನೋಡಿ, ಮೇಲ್ನೋಟಕ್ಕೆ ಎಲ್ಲವೂ ರೂಟ್ ಒಳಗಿದಾವೆ, ರೂಟ್ ಒಳಗೆ ಇದ್ದದ್ದು ಎಲ್ಲವೂ ಕೂಡ ಅಭಾಗಲಬ್ಧ ಸಂಖ್ಯೆ ಅಲ್ಲ. ಇಲ್ಲಿ ನೋಡ್ರಿ, ಇದು √3, ಇಲ್ಲಿ ಸ್ಕ್ವೇರ್ ರೂಟ್ ಆಫ್ 4 ಅಂದ್ರೆ ಇದ್ರ ಬೆಲೆ 2 ಬರ್ತದೆ. ಇದನ್ನು ಸುಲಭೀಕರಿಸಿದ ರೂಪ. ಗಣಿತದಲ್ಲಿ ನೋಡಿದ ತಕ್ಷಣ ಉತ್ತರ ಹೇಳ್ಬಾರ್ದು, ಅದನ್ನು ಸುಲಭೀಕರಿಸಿದ ಮೇಲೆ ಕೂಡ ಅದು ಲಾಸ್ಟ್ ಫಾರ್ಮ್ ಅತ್ಯಂತ ಕನಿಷ್ಠ ರೂಪದಲ್ಲಿ ಇದ್ದಾಗ ಮಾತ್ರ ನಿರ್ಧಾರವನ್ನು ಹೇಳ್ಬೋದು. ಈ ಸ್ಕ್ವೇರ್ ರೂಟ್ ಆಫ್ 4 ಅಂದ್ರೆ ಅದರ ಬೆಲೆ 2, ಇದನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. ಇದು ಭಾಗಲಬ್ಧ ಸಂಖ್ಯೆ. ಹಾಗಾಗಿ option C is the right answer. ಎರಡನೇ ಪ್ರಶ್ನೆ, ಚಿತ್ರದಲ್ಲಿ y is equal to p of x ನ ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ ನ ಶೂನ್ಯತೆಗಳ ಸಂಖ್ಯೆಯು. ಅಲ್ಲಿ ಗ್ರಾಫ್ ಅನ್ನು ಅಬ್ಸರ್ವ್ ಮಾಡ್ರಿ. Y is equal to p of x ಈ ನಕ್ಷೆ ಎಕ್ಸ್ ಅಕ್ಷವನ್ನು ಎಲ್ಲಿ ಕೂಡ ಛೇದಿಸಿಲ್ಲ. ಎಲ್ಲಿ ಛೇದಿಸಿಲ್ಲ ಅಂದ್ರೆ ಏನರ್ಥ? ನಾವು ಶೂನ್ಯತೆಗಳ ಸಂಖ್ಯೆ ಹೆಂಗೆ ಕಂಡುಹಿಡಿತೀವಿ? ಆ ಬಹುಪದೋಕ್ತಿಯ ನಕ್ಷೆ ಎಕ್ಸ್ ಅಕ್ಷವನ್ನು ಎಷ್ಟು ಕಡೆ ಛೇದಿಸಿರ್ತೈತಿ ಅಷ್ಟು ಶೂನ್ಯತೆಗಳು ಇರ್ತವೆ. ಬಟ್ ಇಲ್ಲಿ ಕೊಟ್ಟಿರೋ ಚಿತ್ರದಲ್ಲಿ ಈ ಬಹುಪದೋಕ್ತಿಯ ನಕ್ಷೆ ಎಕ್ಸ್ ಅಕ್ಷವನ್ನು ಎಲ್ಲಿಯೂ ಕೂಡ ಛೇದಿಸಿಲ್ಲ. ಹಾಗಾಗಿ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 0 ಆಗ್ತದೆ. ಯಾವುದು? Option A 0 is the right answer. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸುತ್ತದೆ. ಅವುಗಳಲ್ಲಿ ಒಂದು ಸಮೀಕರಣವು x plus 3y minus 8 is equal 0 ಆದರೆ ಇನ್ನೊಂದು ಸಮೀಕರಣ ಯಾವುದು? ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆ ಗ್ರಾಫ್ ಒಳಗೆ ಪ್ರತಿನಿಧಿಸಿದಾಗ ಅವು ಸಮಾಂತರ ಆಗ್ತವೆ ಅಂತ ಹೇಳ್ತಾರೆ. ಎರಡು ರೇಖಾತ್ಮಕ ಸಮೀಕರಣ ನಕ್ಷೆ ಸಮಾಂತರ ಆದಾಗ ಕಂಡೀಷನ್ ಏನಿರ್ತೈತಿ, ಅವುಗಳ ಸಹಗುಣಕಗಳ ಅನುಪಾತ ಏನಿರ್ತೈತಿ ಅಂದ್ರೆ a1 upon a2 equal to b1 upon b2 not equal to c1 upon c2 ಆಗ್ತೈತಿ. ಈಗ ನಮಗೆ a1 ಗೊತ್ತಾಯ್ತು. ನಮಗೆ a1 ಅಂದ್ರೆ 2, b1 3, c1 minus 8. A1 b1 c1 ಅಂದ್ರೆ ಮೊದಲನೇ ರೇಖಾತ್ಮಕ ಸಮೀಕರಣದ ಎಕ್ಸ್ ಸಹಗುಣಕ a1, Y ಸಹಗುಣಕ b1, ಸ್ಥಿರಾಂಕ c1 ಆಗ್ತದೆ. ಈಗ ಇಲ್ಲಿ ಕೊಟ್ಟಿರೋ ನಾಲ್ಕು ಸಮೀಕರಣಗಳಲ್ಲಿ ಯಾವ್ದಾರ ಒಂದು ಸಮೀಕರಣ ನಾವು ತಗೊಂಡು ಅದನ್ನು a2 b2 c2 ಅಂತ ತಗೋಬೇಕು. ಈಗ ಉದಾಹರಣೆಗೆ ಒಂದೇ ತಗೊಳ್ಳೋಣ ನಾವು. ಇಲ್ಲಿ a2 ಎಷ್ಟೈತಿ? ಇಲ್ಲಿ 4, b2 6, c2 minus 9.
ಇದನ್ನ ಪರೀಕ್ಷೆ ಮಾಡಿ ನೋಡೋಣ ನೀವು. A one upon A two, A one ಅಂದ್ರೆ ಎರಡು, ಎ ಟು ಅಂದ್ರೆ ಈ ಒಂದೇ ಸಮೀಕರಣ ತಗೊಳತ್ತೆ ನಾಲ್ಕು, ಬಿ ಒನ್ ಅಂದ್ರೆ ಮೂರು, ಬಿ ಟು ಆರು, ಸಿ ಒನ್ ಮೈನಸ್ ಎಂಟು, ಸಿ ಟು ಮೈನಸ್ ಒಂಬತ್ತು. ಇಲ್ಲಿ ಎರಡೊಂದೇ ಎರಡನೇ ನಾಲ್ಕು, ಮೂರೊಂದೇ ಮೂರೆರಡೇ ಆರು, ಮೈನಸ್ ಮೈನಸ್ ಕ್ಯಾನ್ಸಲ್. ಎಂಟು ಮತ್ತು ಒಂಬತ್ತು ಒಂದ ಮಗ್ಗಿಂದ ಭಾಗ ಹೋಗೋದಿಲ್ಲ. ಏನಾಯ್ತಿದು? One upon two is equal to one upon two not equal to eight upon nine. ಅಂದ್ರೆ ಏನಾಯ್ತು ಇಲ್ಲಿ? A one upon A two, B one upon B two ಸಮ ಐತಿ, but not equal to C one upon C two ಆಗಿದೆ. ಹಾಗಾಗಿ ಒಂದೇ ಸಮೀಕರಣ ಕರೆಕ್ಟ್ ಆಯ್ತು. ಈ ಸಮೀಕರಣ ಈ ಸಮೀಕರಣ ಜೋಡಿಯಾಗಿ ತೆಗೆದುಕೊಂಡು ಇದರ ಸಹಗುಣಕಗಳ ಅನುಪಾತ ತಗೊಂಡಾಗ ನಮಗೆ A one upon A two equal to B one upon B two not equal to C one upon C two ಬಂತು. ಈ ಥರ ಇದ್ರೆ ಇಂಥ ಎರಡು ರೇಖಾತ್ಮಕ ಸಮೀಕರಣ ನಕ್ಷೆ ಏನಾಗ್ತವೆ? ಸಮಾಂತರ ಆಗ್ತವೆ. ಹಾಗಾಗಿ option A is the right answer. ನಾಲ್ಕನೇ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪವು. ವರ್ಗ ಸಮೀಕರಣದ ಆದರ್ಶ ರೂಪ, ಆದರ್ಶ ರೂಪ ಅಂದ್ರೆ ಎಲ್ಲ ಪದಗಳ ಎಡಗಡೆ ಬಲಭಾಗ ಸೊನ್ನೆಗೆ ಸಮ ಮಾಡಿರೋದು ಮತ್ತು ಚರಾಕ್ಷರ ಘಾತಾಂಕ ಇಳಿಕೆ ಕ್ರಮದಲ್ಲಿ ಇರೋದು. ಇಲ್ಲಿ ಯಾವ್ದು ಸರಿ ಆಗುತ್ತೆ ನೋಡ್ರಿ. ಇಲ್ಲಿ A x square plus b x plus c is equal to zero, ಇದು ವರ್ಗ ಸಮೀಕರಣದ ಆದರ್ಶ ರೂಪ. Option C is the right answer. Yes, ಐದನೇ ಪ್ರಶ್ನೆ, A x one y one, B x two y two, ಈ ಎರಡು ಬಿಂದುಗಳ ನಡುವಿನ ದೂರ. ಯಾವುದೇ ಎರಡು ಬಿಂದುಗಳ ಎಕ್ಸ್ ಒನ್ ವೈ ಒನ್ ನಿರ್ದೇಶಾಂಕ ಹೊಂದಿರೋ ಬಿಂದು, ಎಕ್ಸ್ ಟು ವೈ ಟು ನಿರ್ದೇಶಾಂಕ ಹೊಂದಿರೋ ಮತ್ತೊಂದು ಬಿಂದು, ಎರಡು ಬಿಂದು ಸೇರಿಸಿದ್ರೆ ಅದರ ನಡುವಿನ ದೂರ ಎಷ್ಟು ಅಂದ್ರೆ ದೂರ ಕಂಡುಹಿಡಿಯೋ ಸೂತ್ರ ಕೇಳಿದ್ದಾರೆ ಅವರು. ಆಪ್ಷನ್ ಒನ್ ಕರೆಕ್ಟ್ ಇದೆ ನೋಡಿ, square root of x two minus x one whole square plus y two minus y one whole square. ಇವು ಎರಡು ತಪ್ಪಿದವು. ಇದು ಯಾವುದಂದ್ರೆ ಯಾವುದೇ ಒಂದು ಬಿಂದು ಮತ್ತು ಮೂಲ ಬಿಂದು ಇವುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ ಇದೆ, square root of x square plus y square. ಅಂದ್ರೆ ಇದ್ರದ್ದು ಎಕ್ಸ್ ವೈ ನಿರ್ದೇಶಾಂಕ, ಇದ್ರದ್ದು ಜೀರೋ ಜೀರೋ ಮೂಲ ಬಿಂದುವಿಂದ. ಯಾವುದೇ ಒಂದು ಬಿಂದು ಮೂಲ ಬಿಂದು ಇವುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ square root of x square plus y square. ಹಾಗಾಗಿ ಆಪ್ಷನ್ ಎ ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ square root of x two minus x one whole square plus y two minus y one whole square. Yes, ಆರನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ಎ ಎನ್ ಕೇಳಿದಾರ. ಬಹಳ simple. A n is equal to a plus n minus one into d. ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವ ಸೂತ್ರ ಇದು ಆಪ್ಷನ್ ಸಿ ಇದೆ. ಹಾಗಾಗಿ option C is the right answer. ಏಳನೇ ಪ್ರಶ್ನೆ, ಹಂತ ವಿಚಲನಾ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರ. ನೋಡಿ, ಸಂಖ್ಯಾಶಾಸ್ತ್ರದ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾ ಇದ್ದಾರೆ. ಹಾಗಾಗಿ ಮೂರು ಅಂಕದ ಒಂದು ಪ್ರಶ್ನೆ ಅಂತೂ ಗ್ಯಾರಂಟಿ ಇರ್ತೈತಿ, ಒಂದು ಅಂಕಕ್ಕೆ ಕೂಡ ಒಂದು ಪ್ರಶ್ನೆ ನೀವು ನಿರೀಕ್ಷೆ ಮಾಡ್ಬೋದು. ಹಂತ ವಿಚಲನಾ ವಿಧಾನದಿಂದ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರ ಯಾವುದಂದ್ರೆ ಆಪ್ಷನ್ ಬಿ ಕರೆಕ್ಟ್ ಇದೆ. X bar is equal to A plus sigma F I U I upon sigma F I into H.
Into H. Option B is the right answer. Yes, ಎಂಟನೇ ಪ್ರಶ್ನೆ, ತ್ರಿಭುಜ ABC ಸಮರೂಪಿ ತ್ರಿಭುಜ DEF ಆದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ತ್ರಿಭುಜ ABC ಮತ್ತು DEF ಸಮರೂಪ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ತ್ರಿಭುಜ ತಲೆ ಕೆಳಗಾಗೈತಿ. ಹಾಗಾಗಿ ಈ ಥರ ಕೊಟ್ಟಾಗ ನಿಮಗೆ ಸರಿಯಾಗಿ ಅನುರೂಪ ಬಾಹುಗಳನ್ನು ಗುರುತಿಸೋದು ಕಷ್ಟ ಆಗ್ತೈತಿ. ಎರಡು ತ್ರಿಭುಜಗಳ ಸಮರೂಪ ಇದ್ದಾಗ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ. ಹಾಗಾಗಿ ನಾವು ಅನುರೂಪ ಬಾಹು ಕರೆಕ್ಟ್ ಗುರುತಾಗಬೇಕಾದ್ರೆ ಇದು ಹೆಂಗೆ ಸೀದಾ ನಿಂತೈತೆ ತ್ರಿಭುಜ, ಇದನ್ನು ಸೀದಾ ನಿಲ್ಲಿಸ್ಕೊಳ್ಳೋಣ. ಸೀದಾ ನಿಲ್ಲಿಸ್ಕೊಂಡಾಗ ಯಾವ ಯಾವ ಬಿಂದು ಎಲ್ಲಿ ಬರ್ತಾವ ನೋಡ್ಕೋಬೇಕು. ಬಿ ಐತಲ್ಲ, ಬಿ ಕೋನಕ್ಕೆ ಅನುರೂಪ ಕೋನ ಯಾವ್ದೈತಿ ಇಲ್ಲಿ ನೋಡ್ರಿ. ಇಲ್ಲಿ ಎರಡು ಗೆರೆ ಎಳೆದ್ರೆ, ಇಲ್ಲಿ ಎರಡು ಗೆರೆ ಎಳೆದಂದ್ರೆ ಬಿ ಅನುರೂಪ ಕೋನ ಇ. ಹಾಗಾಗಿ ಇಲ್ಲಿ ಇ ಗುರುತಿಸ್ತೇನೆ ನಾನು. ಇಲ್ಲಿ ಒಂದ ಮಾರ್ಕ್ ಎಳೆದಿದ್ದಾರೆ, ಇಲ್ಲಿ ಒಂದು ಮಾರ್ಕ್ ಎಳೆದಿದ್ದಾರೆ. ಅಂದ್ರೆ ಎ ಅನುರೂಪ ಕೋನ ಬಿ, ಹಾಗಾಗಿ ಡಿ ಇಲ್ಲಿ ಬಂತು. ನೆಕ್ಸ್ಟ್ ಸಿ, ನೆಕ್ಸ್ಟ್ ಉಳಿದದ್ದು ಯಾವುದು? ಎಫ್. ಇವಾಗ ಬಿ ಅಂದ್ರೆ ಇ ಡಿ. ಈಗ ಅನುರೂಪ ಬಾಹುಗಳ ಅನುಪಾತ ಗೊತ್ತಾಗ್ತದೆ. ಅಂದ್ರೆ AB upon DE, BC upon EF, AC upon DF. AB upon DE, BC upon EF, AC upon DF. Option ಎನೇ ಕರೆಕ್ಟ್. ಹಿಂಗೆ ಸೀದಾ ಮಾಡ್ಕೊಂಡ ನಿಮಗೆ ಅನುರೂಪ ಬಾಹುಗಳು ಸರಿಯಾಗಿ ಗೊತ್ತಾಗ್ತದೆ. ಬಹು ಆಯ್ಕೆ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಮುಂದಿನ ಭಾಗದಲ್ಲಿ ನಾವು ಒಂದಂಕದ ಎಲ್ಲ ಪ್ರಶ್ನೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.